ಚಿಂತಾಮಣಿಯಲ್ಲಿ ಆದ್ದೂರಿಯಾಗಿ ನಡೆದ ವಾಲ್ಮೀಕಿ ಸ್ಥಿರಬಿಂಬ ಪ್ರತಿಷ್ಠಾಪನಾ ಮಹೋತ್ಸವ. ಹುಟ್ಟು ಮತ್ತು ಸಾವಿನ ನಡುವೆ ಇರುವ ನಮ್ಮ ಜೀವನ ಜಾತಿ ಕಾರಣಕ್ಕಾಗಿ ಶ್ರೇಷ್ಠ ಆಗಬಾರ್ದು, ನೀತಿ ಕಾರಣಕ್ಕಾಗಿ ಶ್ರೇಷ್ಠವಾಗಬೇಕು ಎಂಬತಕ್ಕಂಥ ರೀತಿಯಲ್ಲಿ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳು ಈ ಒಂದು ಸಂದೇಶವನ್ನು ಸಾರಿದರು. ಚಿಂತಾಮಣಿ, ಹುಟ್ಟು ಆಕಸ್ಮಿಕ, ಆದರೆ ಸಾವು ಖಚಿತ. ಹುಟ್ಟು ಮತ್ತು ಸಾವಿನ ನಡುವೆ ಇರತಕ್ಕಂಥ ನಮ್ಮ ಜೀವನ ಜಾತಿ ಕಾರಣಕ್ಕಾಗಿ ಶ್ರೇಷ್ಠ ಆಗಬಾರ್ದು, ನೀತಿ ಕಾರಣಕ್ಕಾಗಿ ಶ್ರೇಷ್ಠವಾಗಬೇಕೆಂದು ಇಡೀ ದೇಶಕ್ಕೆ ಸಂದೇಶವನ್ನು ಕೊಟ್ಟರು. ವಾಲ್ಮೀಕಿ ಮಹರ್ಷಿಗಳೆಂದು ವಾಲ್ಮೀಕಿ ಗುರುಪೀಠದ ಶ್ರೀ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮಿಯವರು ತಿಳಿಸಿದರು. ಚಿಂತಾಮಣಿ ನಗರದ ಎನ್ ಎನ್ ಟಿ ರಸ್ತೆಯ ನಾಗನಾಥೇಶ್ವರ ಸ್ವಾಮಿ ದೇವಾಲಯದ ಹಿಂಭಾಗದಲ್ಲಿರ್ತಕ್ಕಂಥ ಅಂಗನವಾಡಿ ಕೇಂದ್ರದ ಬಳಿ ಇರುವ ದೇವಾಲಯದಲ್ಲಿ ಆದಿಕವಿ ವಾಲ್ಮೀಕಿ ಗುರುಗಳ ಸ್ಥಿರಬಿಂಬ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಪ್ರಸನ್ನಾನಂದಪುರಿ ಸ್ವಾಮೀಜಿಯವರು ಪಾಲ್ಗೊಂಡು ಈ ಒಂದು ವಾಲ್ಮೀಕಿ ಸಮುದಾಯದ ಬಗ್ಗೆ ಹಾಗೂ ಜನಕ್ಕೆ ಒಂದು ಸಂದೇಶವನ್ನು ಸಾರಿದರು. ಈ ಸಂದರ್ಭದಲ್ಲಿ
ಇಲ್ಲಿರ್ತಕ್ಕಂಥ ಯುವಕರು ಪ್ರತಿಯೊಬ್ಬರಿಗೂ ಸಹ ಅವ್ರದೇ ಆದಂತ ಜವಾಬ್ದಾರಿಯನ್ನ ಹೊತ್ಕೋಬೇಕು. ಮುಂದಿನ ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ನಿರ್ಮಾಣ ಆಗ್ಬೇಕಾದ್ರೆ ನಮ್ಮ ಹೋರಾಟ ಅತಿ ಮುಖ್ಯವಾದಂತ ಪಾತ್ರಕ್ಕೆ ನಾವು ಎಲ್ಲರೂ ಸಹ ಮುಂಚೂಣಿಯಾಗಿ ನಿಂತ್ಕೋಬೇಕಾಗ್ತದೆ. ಯಾಕೆ ಅಂದ್ರೆ ಇತಿಹಾಸದಲ್ಲಿ ನಮ್ಮ ಸಮಾಜವನ್ನು ನಾವು ಹೇಳ್ಕೊಂಡು ಬರ್ತಾ ಇದೀವಿ. ಏನೇನ್ ಹೇಳ್ತೀರಿ? ವೀರ ಮದಕರಿ ನಮ್ಮ ವಂಶಸ್ಥ, ಸಿಂಧೂರ ಲಕ್ಷ್ಮಣ ನಮ್ಮ ವಂಶಸ್ಥ, ಅಲಗಳಿ ಬೇಡ್ರು ನಮ್ಮ ವಂಶಸ್ಥರು, ಶಬರಿ ಮಾತೆ ನಮ್ಮ ವಂಶಸ್ಥರು. ಇದೇ ರೀತಿಯಲ್ಲಿ ಹೇಳ್ಕೊಂಡು ಹೋದ್ರೆ ಐನೂರು ಜನ ಈ ಸಮಾಜದ ಇತಿಹಾಸದಕಾರರು ಇದ್ದಾರೆ. ಇವತ್ತಿನ ಇತಿಹಾಸ ನಮ್ದೇನು, ಇವತ್ತಿನ ಪರಿಸ್ಥಿತಿಯಲ್ಲಿ ನಾವೇನು ಅಂತ ನಾವೊಂದ್ಸರಿ ಯೋಚನೆ ಮಾಡಿದ್ರೆ ಈಗಾಗಲೇ ನಮ್ಗೆ ಇಲ್ಲಿ ಇರ್ತಕ್ಕಂಥವ್ರಿಗೆಲ್ರಿಗೂ ಸಹ ಗೊತ್ತು. ಹಾಗಾಗಿ ಈ ಸಮಾಜವನ್ನ ಜಾಗೃತಿ ಮಾಡ್ಬೇಕಾದ್ರೆ ನಾವ್ ಇಲ್ಲಿರ್ತಕ್ಕಂಥವ್ರು ಮಾತ್ರ ಸೇರ್ಕೊಂಡ್ರೆ ಸಾಲದು, ಹಾಗಾಗಿ ಎಲ್ಲರನ್ನು ಒಟ್ಟಾರೆಯಾಗಿ ಸೇರಿಸ್ಕೋಬೇಕು. ಮಹಿಳೆಯರ ಪಾತ್ರ ಮುಖ್ಯವಾಗಿರ್ಬೇಕು. ತಮ್ಮ ತಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಮಾಡಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ನಮ್ಮಪ್ಪ ಗಾರೆ ಕೆಲಸ ಮಾಡಿದಾನೆ ಅಂತ ಹೇಳಿದ್ರೆ ನನ್ನ ಮಗನ್ನು ಗಾರೆ ಕೆಲಸಕ್ಕೆ ಹಾಕ್ಬೇಕು ಅನ್ನುವಂಥ ಪರಿಸ್ಥಿತಿ. ನನ್ನ ಮಗ ಇನ್ನೊಂದು ಕೆಲ್ಸಕ್ಕೆ ಹೋಗ್ಬೇಕು, ನನಗಿಂತ ವಿದ್ಯಾಭ್ಯಾಸವನ್ನ ಮಾಡಬೇಕು. ಮೂರೊತ್ತಲ್ಲಿ ಎರಡು ಹೊತ್ತೇ ಊಟ ತಿಂದ್ರು ಸಹ ನಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸವನ್ನ ರೂಪಿಸಿ. ಯಾಕೆ ಅಂದ್ರೆ ಯಾವುದೇ ಒಂದು ಕಿತ್ಕೋಬಹುದು ಬೇಕಾದ್ರೆ, ವಿದ್ಯಾಭ್ಯಾಸವನ್ನ ಯಾರಿಂದ ಯಾರೂ ಸಹ ಕಿತ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ನಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸವನ್ನ ಮಾಡಬೇಕು, ಈ ಸಮಾಜಕ್ಕೆ ಜಾಗೃತಿ ಮೂಡಿಸ್ಬೇಕು. ಹಾಗಾಗಿ ಈ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಈ ಸಮಾಜದ ಜೊತೆಯಲ್ಲಿ ಮತ್ತೆ ಸ್ವಾಮೀಜಿಗಳ ಯಾವುದೇ ಒಂದು ಒಂದು ಹೋರಾಟಕ್ಕಾಗ್ಲಿ, ಒಂದು ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನೀವು ಒಂದು ಆಶೀರ್ವಾದನ ಒಂದು ಕೊಟ್ಟು ನಮ್ಮನ್ನ ಒಂದು ಕರೆ ಕೊಟ್ರೆ ನಮ್ಮ ಚಿಂತಾಮಣಿ ತಾಲೂಕಿಂದ ನಿಮ್ಮ ಪಾದ ಅರವಿಂದಗಳನ್ನ ವಂದಿಸ್ತಾ ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಗುರುಗಳೇ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಾ. ಅತ್ಯಂತ ಇಲ್ಲಿ ಭಾಷಣ ಅನ್ನೋದಕ್ಕಿಂತ ನಿಮ್ಮ ಆಶೀರ್ವಚನ ಎಲ್ರಿಗೂ ಸಹ ಮುಖ್ಯವಾಗಿದೆ. ಹಾಗಾಗಿ ನಿಮ್ಮ ಆಶೀರ್ವಚನ ನೀಡ್ಬೇಕಂತ ಹೇಳ್ತಾ.
ಎಂಬುದು ಗಾಳಿಯ ಸುಡರು ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ನಮ್ಮೆಲ್ಲರ ಜೀವನ ಹೇಗಪ್ಪ, ನಮ್ಮೆಲ್ಲರ ಜೀವನ ಹೇಗಪ್ಪ ಅಂದ್ರೆ ಗಾಳಿಗಿಡ ದೀಪ ಇದ್ದಂಗ ಅಂತ ಹೇಳ್ತಾರೆ. ಈಗ ನೀವೆಲ್ಲ ಮನೆಯೊಳಗೆ ದೇವ್ರ ಮುಂದೆ ದೀಪ ಹಚ್ಚಿರ್ತಿರಲ್ಲವ, ಈಗ ಅಲ್ಲಿ ದೇವ್ರ ಮುಂದೆ ಮೂರ್ತಿ ಮುಂದೆ ನಾವೆಲ್ಲ ದೀಪ ಹಚ್ಚಿದ್ದೀವಿ. ಈಗ ಆ ದೀಪ ತಗೊಂಡು ಹೊರಗಡೆ ಗಾಳಿಗೆ ಬಂದ್ರೆ ಏನಾಗುತ್ತೆ? ಅದು ಏನಾಗುತ್ತೆ? ಆರಿ ಹೋಗ್ತದೆ. ಹಾಗೆ ಈ ದೇಹ ಅನ್ನುವಂಥ ಪ್ರಣತಿ ಒಳಗೆ ನೀವು ಪ್ರಣತಿ ಅಂತಾರೆ, ಶಮೆ ಅಂತಾರೆ, ಅದಕ್ಕೆ ದೀಪಸ್ತಂಭ ಅಂತಾರೆ. ಆ ದೀಪಸ್ತಂಭ, ದೀಪ ಹಚ್ಚಿರ್ತಾರಲ್ಲ, ಅದಕ್ಕೇನಂತಾರೆ? ದೀಪಸ್ತಂಭ ಅಂತ ಅಂತಾರೆ, ಜ್ಯೋತಿ ಅಂತಾರೆ ಅಥವಾ ಶಮೆ ಅಂತ ಕರೀತಾರೆ. ಈ ದೇಹ ಅನ್ನುವಂಥ ಶಮೆ ಒಳಗ ದೀಪಸ್ತಂಭದೊಳಗ ಜೀವ ಅನ್ನುವಂಥ ದೀಪ ಉರಿತಾ ಇದೆ. ಈ ದೀಪ ಯಾವಾಗ ಗೊತ್ತಿಲ್ಲ, ಯಾರಿಗಾರು ಗೊತ್ತೈತೆ? ಯಾರಿಗಾರು ಗೊತ್ತೈತೆ? ನಮ್ಮಲ್ಲಿ ಒಂದು ಮೂರು ಅಲೆ ಬಂದು ಗೊತ್ತಾ ನಿಮಗೆಲ್ಲ? ಹಾಂ, ಕೋವಿಡ್ ನೈನ್ಟೀನ್ ಅಂತ ಬಂತು ಗೊತ್ತಾ ನಿಮಗೆಲ್ಲ? ಒಂದು ಎರಡು ಮೂರು ಬಂದ್ವಲ್ಲ. ಅವಾಗ ನಾವೆಲ್ಲ ಅನೇಕ ಘಟನೆಗಳಿಗೆ ಸಾಕ್ಷೀಕರಿಸಿದ್ವಿ ಗೊತ್ತಾ ನಿಮಗೆ? ಏ ಅವನು ಇಲ್ಲಿವರೆಗೆ ಚೆನ್ನಾಗಿದ್ನಪ್ಪ, ಈಗೇನೋ ಪಲ್ಸ್ ರೇಟ್ ಏನೋ ಕಡಿಮೆ ಆಯ್ತಂತ ಆಂಬುಲೆನ್ಸ್ನ ತೊಗೊಂಡು ಹೊಂಟಿದ್ರು, ಆಸ್ಪತ್ರೆಗೆ ಮುಟ್ರೊಳಗೆ ಅವನು ಸತ್ತ ತೀರ್ಕೊಂಡ ಅಂತ. ಇಂಥ ಅನೇಕ ಘಟನೆಗಳಿಗೆ ನಾವು ಮಾಧ್ಯಮಗಳಲ್ಲಿ ಟಿ ವಿಗಳಲ್ಲಿ ನೋಡಿದೀವಿಲ್ಲ ನೋಡಿದೀವಿಲ್ಲ. ಮಹರ್ಷಿ ವಾಲ್ಮೀಕಿಯರು ಹೇಳ್ತಾರೆ, ಈ ದೇಹ ಅನ್ನುವಂಥ ದೀಪಸ್ತಂಭದೊಳಗೆ ಶಮೆ ಒಳಗ ಜೀವ ಅನ್ನುವಂಥ ದೀಪ ಉರಿತಾ ಇದೆ. ಈ ದೀಪ ಯಾವಾಗ ಇರುತ್ತೋ ಗೊತ್ತಿಲ್ಲ, ಯಾರಿಗಾರು ಗೊತ್ತಾಯ್ತಾ? ಹುಟ್ಟು ಆಕಸ್ಮಿಕ, ಸಾವು ಖಚಿತವಾಗಿರ್ತಕ್ಕಂಥದ್ದು. ಈ ಹುಟ್ಟು ಮತ್ತೆ ಸಾವಿನ ಮಧ್ಯೆ ಇರ್ತಕ್ಕಂಥ ನಮ್ಮ ಜೀವನ ಅದು ಜಾತಿಯ ಕಾರಣಕ್ಕಾಗಿ ಶ್ರೇಷ್ಠ ಆಗಬಾರ್ದು, ನೀತಿಯ ಕಾರಣಕ್ಕಾಗಿ ಶ್ರೇಷ್ಠ ಆಗ್ಬೇಕು ಅಂತೇಳಿ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟವರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು.
ಅದಕ್ಕೆ ಸರ್ವಜ್ಞ ಹೇಳ್ತಾನೆ. ಸರ್ವಜ್ಞ ಏನು ಹೇಳ್ತಾನೆ? ಜಾತಿ ಹೀನನ ಮನೆ ಜ್ಯೋತಿತ ಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನಲ್ದಾತನ ಜಾತ ಸರ್ವಜ್ಞ ಅಂತ ಹೇಳ್ತಾರೆ. ತನ್ನ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯನ ರಚನೆ ಮಾಡತಕ್ಕಂಥ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ನೂತನ ದೇವಸ್ಥಾನದ ಪ್ರಾರಂಭೋತ್ಸವ, ಹಾಗೆಯೇ ಮಹರ್ಷಿ ವಾಲ್ಮೀಕಿಯವರ ಸ್ಥಿರಬಿಂಬ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಬಹುತೇಕ ನೀವೆಲ್ಲರೂ ಕೂಡ ಸಾಕ್ಷೀಕರಿಸಿದ್ರಿ. ಮಹರ್ಷಿ ವಾಲ್ಮೀಕಿಯವರು ತಮ್ಮ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯನ ರಚನೆ ಮಾಡ್ತಾರೆ. ನಿಮಗೆಲ್ಲ ಗೊತ್ತಿದೆ ರಾಮಾಯಣದ ಬಗ್ಗೆ, ಆ ಪಾತ್ರಗಳ ಪರಿಚಯ ಐತಲ್ರ ನಿಮಗೆಲ್ಲ? ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ಆಂಜನೇಯ, ಸೀತೆ, ರಾವಣ, ಹೌದಲ್ಲ? ಈ ಎಲ್ಲ ಪಾತ್ರಗಳ ಪರಿಚಯ ನಿಮಗೆಲ್ಲ ಇದೆ. ಧಾರಾವಾಹಿಗಳಲ್ಲಿ, ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ, ಮತ್ತೆ ನೀವೆಲ್ಲ ಇದೆಲ್ಲ ನೋಡಿರ್ತೀರಿ, ನೀವೆಲ್ಲ ನೋಡಿರ್ತೀರಲ್ವ? ಈಗ ರಾಮಾಯಣ ಅಂತಂದ್ರೇನು? ನಮ್ಮಲ್ಲಿ ಸಾವಿರಾರು ರಾಮಾಯಣಗಳಿದ್ದಾವೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸಾವಿರಾರು ರಾಮಾಯಣಗಳಿದ್ದಾವೆ. ಅದರಲ್ಲಿ ಒಂದು ಹಳ್ಳಿ, ನಮ್ಮ ಹಳ್ಳಿ ಕಡೆ ಒಂದು ಮಜ್ಜಿಗೆ ರಾಮಾಯಣ ಅಂತ ಇದೆ, ಗೊತ್ತಾ ನಿಮ್ಗೆ ಯಾರಿಗಾರ? ಆಕಿಗೆ ಮಜ್ಜಿಗೆ ಕೇಳಕ್ ಹೋಗಿದ್ಲಂತ ಆಕಿ ಮಜ್ಜಿಗೆ ಕೊಡೋಳಕ್ಕೆ ಕೇಳಿದ್ಲಂತ, ಏ ನಿನಗೆ ರಾಮಾಯಣ ಗೊತ್ತೈತಲ್ಲ, ರಾಮಾಯಣ ಹೇಳು, ನಿನಗೆ ಮಜ್ಜಿಗೆ ಕೊಡ್ತೀನಿ ಅಂತ ಅಂದ್ಲಂತ. ಆವಾಗ ಮಜ್ಜಿಗೆ ಕೇಳಕ್ ಹೋಗಿದ್ಲಲ್ಲ, ಆಕೆ ಹೇಳಿದ್ಲಂತ, ದಶರಥನ ಕಂದ ರಾವಣನ ಕೊಂದ ಸೀತೆಯನ್ನ ತಂದ ಅಂತ. ಏನ್ ಹೇಳ್ರಿ? ದಶರಥನ ಕಂದ ರಾವಣನ ಕೊಂದ ಸೀತೆಯನ್ನ ತಂದ. ಇದು ಮಜ್ಜಿಗೆ ಪೂರ್ತಿ ರಾಮಾಯಣ. ಮಜ್ಜಿಗೆ ಕೇಳಕ್ ಹೋಗಿದ್ಲ ಆಕಿ, ಕೇ ಹೇಳಿದ್ಲಾಕಿ, ಏ ನೀ ರಾಮಾಯಣ ಹೇಳು, ನಿನಗೆ ಮಜ್ಜಿಗೆ ಕೊಡ್ತೀನಿ ಅಂದಾಗ ಆವಾಗ ಮಜ್ಜಿಗೆ ಪೂರ್ತಿ ರಾಮಾಯಣ ಅಂತಾರೆ. ಇಂಥ ಸಾವಿರಾರು ರಾಮಾಯಣಗಳು ನಮ್ಮ ಭಾರತೀಯ ಸಂಸ್ಕೃತಿಯ ಜನಮಾನಸದಲ್ಲಿ ಹಾಸುಹೊಕ್ಕಾಗಿದ್ದಾವೆ. ಆದರೆ ಮಹರ್ಷಿ ವಾಲ್ಮೀಕಿಯವರು ಒಟ್ಟು ರಾಮಾಯಣದ ಆಶಯವನ್ನು ಹೇಳ್ತಾರೆ ನಮಗೆ. ಏನಪ್ಪಾ ಅಂತಂದ್ರೆ, ರಾಮಾಯಣ ಅಂತಂದ್ರೆ ಬೇರೇನೂ ಅಲ್ಲ, ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರು. ಏನಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರು. ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನು ಏನಂತ ಕರೆದ್ರು? ಆ? ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ಆ?
ದಾಯಾದಿಗಳು.
ಮಹಾಭಾರತ ಅಂತ ಕರೆದ್ರು. ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರೆ, ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನ, ಯುದ್ಧವನ್ನ ಏನಂತ ಕರೆದ್ರು? ಮಹಾಭಾರತ ಅಂತ ಕರೆದ್ರು. ಈಗ ಧೃತರಾಷ್ಟ್ರ ಮಹಾರಾಜ ಸಿಂಹಾಸನದಲ್ಲಿ ಕುತ್ಕೊಂಡಿದ್ದ. ಈಗ ನಮ್ಮ ಹಕ್ಕಿರಲ್ಲ ಇಂಥದ್ದೊಂದು, ಅವರೆಲ್ಲ ರಾಜರಲ್ಲ ಅವರು, ಇಂಥ ದೊಡ್ಡ ಸಿಂಹಾಸನದಲ್ಲಿ ಕುತ್ಕೊಂಡಿದ್ದ. ಅವರ ತಮ್ಮನ ಮಕ್ಕಳು ಯಾರು? ಅವ್ರ ತಮ್ಮನ ಮಕ್ಕಳು ಯಾರು? ಧೃತರಾಷ್ಟ್ರ ತಮ್ಮನ ಮಕ್ಕಳು ಯಾರು? ಪಾಂಡವರು. ಕರೆಕ್ಟ್. ಚಪ್ಪಾಳೆ ತಟ್ರ ಅವ್ರಿಗೆ.
ಧೃತರಾಷ್ಟ್ರ ಮಹಾರಾಜನ ತಮ್ಮ ಪಾಂಡವ, ಅವನ ಮಕ್ಕಳು ಐದು ಜನ ಪಾಂಡವರು. ಅದರಲ್ಲಿ ದೊಡ್ಡವ ಯಾರು? ಧರ್ಮರಾಯ. ಕರೆಕ್ಟ್. ಧರ್ಮರಾಯ ಧರ್ಮರಾಯ ಅವ್ರ ದೊಡ್ಡಪ್ಪನ ಕೇಳ್ತೀನಿ, ಮಾತಾಡ್ಬಿಡ್ರಪ್ಪ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.